ನಾನು ಕುಂಭಕೋಣದಿಂದ ಬಂದಿದ್ದೇನೆ. ಇಲ್ಲಿ ಒಂದು ಸಾಕ್ಷಿ ಹೇಳಬೇಕು ಅಂತಲೇ ಈ ಮೀಟಿಂಗ್ ಬಂದಿದ್ದೀನಿ. ಅಯ್ಯ ನನ್ನ ಹೆಸರನ್ನು ಹೇಳಿ ಪದ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡಿದರು.
பத்மா, கர்த்தருடைய வல்லமை உங்கள் மீது இறங்குகிறது. இயேசுவின் தீர்க்க தரிசன ஆவி உங்கள் ஆவிக்குள் இறங்குகிறது. உங்கள் நாவிலே புது பாஷைகள் இறங்குகிறது.
ದೇವರ ಆಶೀರ್ವಾದವನ್ನು ನಾನು ಅನುಭವಿಸಿದೆನು. ದೀಪಾವಳಿ ಮುಂದಿನ ದಿನ ಮಧ್ಯಾಹ್ನ ಒಂದು ಗಂಟೆವರೆಗೂ ನಾನು ಒಂದು ರೂಪಾಯಿಗೂ ಬಟ್ಟೆ ಮಾರಾಟ ಮಾಡೋದಕ್ಕೆ ಆಗಲಿಲ್ಲ. ನಾನು ಯೇಸು ಕರೀತಾರೆ ಪ್ರಾರ್ಥನೆ ಗೋಪುರಕ್ಕೆ ಕಾಲ್ ಮಾಡಿದೆ. ಅವ್ರ ಸಿಸ್ಟರು ನನಗಾಗಿ ಭಾರದಿಂದ ಪ್ರಾರ್ಥನೆ ಮಾಡಿದರು. ಸಿಸ್ಟರ್ ನನಗಾಗಿ ಪ್ರಾರ್ಥನೆ ಮಾಡಿದ ಮೇಲೆ ಹೋದ ವರ್ಷ ನಾನು ಮಾಡಿದ ವ್ಯಾಪಾರಕ್ಕಿಂತ ಈ ವರ್ಷದಲ್ಲಿ ಎರಡರಷ್ಟು ಅಧಿಕವಾಗಿ ದೇವರು ನನ್ನ ಆಶೀರ್ವಾದ ಮಾದ ವ್ಯಾಪಾರವನ್ನು ಮಾಡೋದಕ್ಕೆ ಸಹಾಯವಾಯಿತು ಅಂತ ಸಾಕ್ಷಿ ಹೇಳುವುದಕ್ಕಾಗಿ ನಾನು ಕುಂಭಕೋಣದಿಂದ ಬಂದಿದ್ದೇನೆ. ದೇವರು ನನ್ನ ಹೆಸರನ್ನು ಹೇಳಿ ಕರೆದರು. ದೇವರಿಗೆ ಕೋಟ್ಯಾನು ಕೋಟಿ ಸ್ತೋತ್ರವನ್ನು ಹೇಳುತ್ತೇನೆ.
இந்த வருடத்திலே ஆண்டவர் எனக்கு சொன்னார், யார் யார் நான் புழுதியில் உட்கார்ந்திருக்கிறேன் என்று சொல்லி அழுகிறார்களோ, இந்த வருடத்திலே என் பிள்ளைகளை உயர்ந்த ஸ்தானங்களுக்கு ஏறி வர பண்ணுவேன்.
ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಮಾತ್ರನೇ, ಆದರೆ ದೇವರು ನನಗೆ ನೂರ ಇಪ್ಪತ್ತು ಪರ್ಸೆಂಟು ಜಾಸ್ತಿ ಕೊಟ್ಟಿದ್ದಾರೆ.
ಅವರಿಬ್ಬರು ಬಹಳ ಕಷ್ಟಪಟ್ಟು ಮಗುವಿಗಾಗಿ ತವಕಪಟ್ಟು ಬಂದರು. ಆದರೆ ಪ್ರಾರ್ಥನೆ ಕೇಳಿ ದೇವರು ಆಕೆ ಗರ್ಭವನ್ನು ತೆರೆದಿದ್ದಾನೆ.
ನಾನು ಹದಿಮೂರು ವರ್ಷದಿಂದ ಹೋರಾಡುತ್ತಿದ್ದೇನೆ. ಆ ಫಂಕ್ಷನ್ ಯಾರಿಗೂ ಬರೋದಿಲ್ಲ. ನನ್ನ ಮೇಲೆ ಕೈಯನ್ನು ಇಟ್ಟು ಬಿಡುಗಡೆ ಬಿಡುಗಡೆ ಅಂತೇಳಿ ಪ್ರಾರ್ಥನೆ ಮಾಡಿದರು ನೋಡಿ. ನಾನು ಮನೆಗೆ ಹೋದೆ. ಒಂದು ಕಾಲ ಗಂಟೆಗೆ ನನಗೊಂದು ಮೆಸೇಜ್ ಬಂತು. ಅದರಲ್ಲಿ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರ ರೂಪಾಯಿ ಕ್ಯಾಶ್ ಕ್ರೆಡಿಟ್ ಆಗಿದೆ ಅಂತೇಳಿ ಬಂದಿದೆ. ಎಂಬತ್ತೈದು ಎಕರೆ ನಮ್ಮನ್ನು ಬಿಟ್ಟು ಹೋಯಿತು ಅಂತ ತಿಳಿದಿದ್ದು, ಅದು ಹೊರಗಡೆ ಹೋಗ್ಬೇಕಾದ್ರೆ ಒಂದು ಫೋನ್ ಬಂತು, ಆ ಜಾಗ ನಿಮ್ಮದೇ, ಆ ಸೊತ್ತು ನಿಮ್ಮದೇ ಅಂಥೇಳಿ. ಹತ್ತೊಂಬತ್ತು ವರ್ಷದಿಂದ ನನಗೆ ಮಕ್ಕಳಿಲ್ಲ ಬ್ರದರ್, ನಮಗೆ ಮಕ್ಕಳೇ ಹುಟ್ಟೋದಿಲ್ಲ ಅಂತೇಳಿ ನಮ್ಮ ಮನೆಯವರೆಲ್ಲರೂ ತಿಳಿದಿದ್ರು. ಆದರೆ ನಾನು ನಮ್ಮ ಯಜಮಾನರು ತುಂಬಾ ಕಷ್ಟಪಟ್ಟು ನಾನು ಮಕ್ಕಳಿಗಾಗಿ ನಿಮಗೆ ಮೇಲ್ ಮಾಡಿದ್ದೆ, ನೀವು ನಮಗೆ ರಿಪ್ಲೈ ಮಾಡಿದ್ರಿ. ದೇವ್ರು ನನ್ನ ಆಶೀರ್ವಾದ ಮಾಡಿ ಎರಡು ಅವಳಿ ಜವಳಿ ಮಕ್ಕಳು ಕೊಟ್ಟಿದ್ದಾರೆ. ಮಗಳು ಸಾರಳು, ಮಗನ ಸಾಮುವೇಲ್ ಅಂತೇಳಿ ಹೆಸರಿಟ್ಟಿದ್ದೀವಿ. ನಾನು ಸೆಪ್ಟೆಂಬರ್ ಮಾಸದಲ್ಲಿ ಇಲ್ಲಿ ಬಂದಿದ್ದೆ. ಇವಂಜಲಿ ಸಿಸ್ಟರ್ ನನಗಾಗಿ ಪ್ರಾರ್ಥನೆ ಮಾಡಿದರು. ನನ್ನ ಸೊಸೆಗೆ ಒಂದು ವರ್ಷದಿಂದ ಮಕ್ಕಳಿಲ್ಲ. ಅವರು ಪ್ರಾರ್ಥನೆ ಮಾಡಿದ ಆ ತಿಂಗಳಲ್ಲೇ ಅವರು ಗರ್ಭ ಧರಿಸಿದರು. ಇವಾಗ ಸೊಸೆಗೆ ಮೂರು ತಿಂಗಳಾಗಿದೆ. stella ramola ಹಾಡು ಹಾಡಬೇಕಾದ್ರೆ ಅಗ್ನಿ ಅಭಿಷೇಕ ನನ್ನ ಮೇಲೆ ಬಂತು. ನನ್ನ ಹೃದಯದಲ್ಲಿರುವ ಎಲ್ಲ ಭಾರನ್ನು ಹೋಯಿತು. ಇವಾಗ ನಾನು ತುಂಬ ಹ್ಯಾಪಿಯಾಗಿ ಸಂತೋಷವಾಗಿ ನಾನು ಏನಂತ ಹೇಳಿದೆ, ನನ್ನ ಮಗಳಿಗೆ ಕೆಲಸ ಇಲ್ಲ ಅಂಥೇಳಿ. ಅಯ್ಯ ಪ್ರಾರ್ಥನೆ ಮಾಡಿದ ಮಾರನೇ ತಿಂಗಳೇ ಅವಳಿಗೆ ಕೆಲಸ ಸಿಕ್ತು.
ಐವತ್ತು ವರ್ಷಗಳಿಗಿಂತ ಹೆಚ್ಚಾಗಿ ಕರ್ತನಾದ ಯೇಸು ಕ್ರಿಸ್ತನ ಸೇವೆಯನ್ನು ಉತ್ತಮವಾಗಿ ಮಾಡಿ ಬರುವ dhinakaran ಕುಟುಂಬದವರಿಗೆ ಎಂತಹ ಕಷ್ಟದ ಮೇಲೆ ಕಷ್ಟ ಬಂದರೂ ಯೋಬನು ಎಲ್ಲ ಪರಿಸ್ಥಿತಿಯಲ್ಲಿ ತನ್ನ ಸ್ನೇಹಿತರಿಗೆ ಪ್ರಾರ್ಥಿಸಿದಾಗ ಎರಡರಷ್ಟು ಆಶೀರ್ವಾದವನ್ನು ಹೊಂದಿದನು. ಅದು ಇಂದು ಅದೇ ರೀತಿ ನಡೆದು ಬರುತ್ತಿದೆ. ಹೌದು, ತನ್ನ ಬಳಿಗೆ ಬರುವ ಒಂದೊಂದು ಆತ್ಮಕ್ಕಾಗಿ ಅವರು ಮಾಡುವ ಉತ್ತಮವಾದ ಪ್ರಾರ್ಥನೆ ಇಂದು ಅದರ ಪ್ರತಿಫಲವಾಗಿ ಯೇಸು ಕರೆಯುತ್ತಾನೆ. ಒಂದೊಂದು ವರ್ಷ ಅನೇಕ ಸೇವೆಗಳ ಮೂಲಕ ಸಂಪರ್ಕಿಸುವ ಮಕ್ಕಳಿಗೆ ಕರ್ತನಾದ ಯೇಸು ಕ್ರಿಸ್ತನ ಅದ್ಭುತವನ್ನು ಆಶೀರ್ವಾದವನ್ನು ಕೊಂಡು ತರುತ್ತಲಿದೆ. ಕರ್ತನಾದ ಯೇಸು ಕ್ರಿಸ್ತನಿಗೆ ಆತ್ಮಗಳನ್ನು ಆದಾಯ ಮಾಡುವುದು ಹೆಚ್ಚಾಗುತ್ತಾ ಬರುತ್ತಾ ಇದೆ.
ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಆರಂಭದಿಂದ ಇಲ್ಲಿಯವರೆಗೆ ಪ್ರಾರ್ಥನಾ ಮಹೋತ್ಸವ, ಅದ್ಭುತ ಉಪವಾಸ ಕೂಟ, ವಿಶೇಷ ಆಶೀರ್ವಾದ ಕೂಟ, ಪಾಲುದಾರರ ಕೂಟ ಮತ್ತು ವೈಯಕ್ತಿಕ ಪ್ರಾರ್ಥನೆ ಈ ರೀತಿಯಾಗಿ ವಿವಿಧ ಜಾಗದಲ್ಲಿ ಅರವತ್ತಕ್ಕಿಂತ ಹೆಚ್ಚಾದ ಕೂಟದ ಮೂಲಕ ಲಕ್ಷಾಂತರ ಜನರು ಆಶೀರ್ವಾದವನ್ನು ಹೊಂದಿಕೊಂಡಿದ್ದಾರೆ. ಯವನಸ್ಥ ಹುಡುಗಿ ಆರಾಧನಾ ಮಹಾರಾಷ್ಟ್ರ ರಾಜ್ಯಕ್ಕೆ ಸೇರಿದ ಈಕೆ ದೃಷ್ಟಿಹೀನವಾಗಿ ಹುಟ್ಟಿದಳು. ವೈದ್ಯರು ಸಹ ಕಣ್ಣು ಕಾಣಿಸುವುದು ಸಾಧ್ಯವಿಲ್ಲ ಎಂಬುದಾಗಿ ಕೈಬಿಟ್ಟು ಬಿಟ್ಟರು. ಇಂತಹ ಪರಿಸ್ಥಿತಿಯಲ್ಲಿ ಜುಲೈ ಏಳರಂದು ಬೆಥೆಸ್ದಾ ಪ್ರಾರ್ಥನಾ ಗೋಪುರದಲ್ಲಿ ನಡೆದು ಬರುವ ವಿಶೇಷ ಆಶೀರ್ವಾದ ಕೂಟಕ್ಕೆ ಕರೆದುಕೊಂಡು ಹೋಗು ಎಂಬುದಾಗಿ ಆಲೋಚನೆ ನೀಡಿದರು. ಜುಲೈ ಏಳನೇ ತಾರೀಕು ಡಾಕ್ಟರ್ paul dhinakaran ಒಬ್ಬೊಬ್ಬರಿಗಾಗಿ ಪ್ರತ್ಯೇಕವಾಗಿ ಪ್ರಾರ್ಥಿಸಿದರು. ಆರಾಧನವಿನ ಅಜ್ಜಿ ದೃಷ್ಟಿಹೀನಕ್ಕಾಗಿ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಕೇಳಿಕೊಂಡರು. ಡಾಕ್ಟರ್ paul dhinakaran ರವರು ಆರಾಧನವಿನ ತಲೆ ಮೇಲೂ ಮತ್ತು ಕಣ್ಣಿನ ಮೇಲೆ ಕೈ ಇಟ್ಟು ಪ್ರಾರ್ಥಿಸಿದರು. ನಡೆದದ್ದು ಅದ್ಭುತ. ಡಾಕ್ಟರ್ paul dhinakaran ರವರು ಪ್ರಾರ್ಥಿಸಿದ ನಂತರ ಸ್ವಲ್ಪ ಸಮಯದಲ್ಲಿಯೇ ಆರಾಧನಾ ಯಾರೂ ಸಹ ದಾರಿ ತೋರಿಸದೆ ತಾನೇ ಸ್ವಯಂವಾಗಿ ನಡೆಯಲು ಆರಂಭಿಸಿದಳು. ಈಗ ಆರಾಧನೆಗೆ ಕಣ್ಣಿನ ದೃಷ್ಟಿ ಚೆನ್ನಾಗಿ ಕಾಣಿಸುತ್ತಾ ಇದೆ. ಆಕೆ ಒಂದು ಸಾಕ್ಷ್ಯ ಜೀವನವನ್ನು ಜೀವಿಸುತ್ತಾ ಇದ್ದಾಳೆ. ಅನೇಕ ಸಮಸ್ಯೆಗಳಿಂದ ತಮ್ಮ ಅವಶ್ಯಕತೆಗಳಿಗಾಗಿ ಪ್ರಾರ್ಥನೆ ಮಾಡಲು ಪತ್ರ ಹಾಗೂ ಇಮೇಲ್ ಮೂಲಕ ಯೇಸು ಕರೆಯುತ್ತಾನೆ ಸೇವೆಯನ್ನು ಸಂಪರ್ಕಿಸಿದ ಸುಮಾರು ಏಳು ಲಕ್ಷದ ಹದಿನಾರು ಸಾವಿರಕ್ಕಿಂತ ಹೆಚ್ಚಾದ ವೈಯಕ್ತಿಕ ಜನರಿಗೆ ಡಾಕ್ಟರ್ paul dhinakaran ಹಾಗೂ ಕುಟುಂಬದವರು ಪ್ರಾರ್ಥಿಸಿ ಕರ್ತನಾದ ಯೇಸು ಕ್ರಿಸ್ತನು ನೀಡಿದ ಉತ್ತರವನ್ನು ಪತ್ರ ಹಾಗೂ ಇಮೇಲ್ ಮೂಲಕ ತಿಳಿಸಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಏಳು ಭಾಷೆಗಳಲ್ಲಿ ಭಾರತದ ಎಂಟು ಸ್ಥಳದಲ್ಲಿ ಕಾರ್ಯ ಮಾಡುತ್ತಿರುವ ಯೇಸು ಕರೆಯುತ್ತಾನೆ ಇಪ್ಪತ್ನಾಲ್ಕು ಗಂಟೆ ದೂರವಾಣಿ ಪ್ರಾರ್ಥನಾ ಗೋಪುರವನ್ನು ಸಂಪರ್ಕಿಸಿ ಪ್ರಾರ್ಥನೆಯನ್ನು ಹೊಂದಿಕೊಂಡವರು ಮೂವತ್ತೈದು ಲಕ್ಷ ಮೂವತ್ತ್ ಮೂರು ಸಾವಿರಕ್ಕಿಂತ ಹೆಚ್ಚಿನವರು. ಭಾರತಾದ್ಯಂತ ನೂರ ಆರು ಸ್ಥಳಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಈ ವರ್ಷ ಇದುವರೆಗೂ ಹದಿನೆಂಟು ಲಕ್ಷ ನಲವತ್ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನವರು ನೇರವಾಗಿ ಬಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಹೋಗಿದ್ದಾರೆ. ಪ್ರಾರ್ಥನಾ ಗೋಪುರದಲ್ಲಿ ನಡೆಯುವ ಉಪವಾಸ ಕೂಟ, ವ್ಯಾಪಾರಸ್ಥರ ಆಶೀರ್ವಾದ ಕೂಟ, ಮಕ್ಕಳ ಕೂಟ, ಮಹಿಳೆಯರ ಕೂಟ ಮತ್ತು ಇನ್ನಿತ್ಯಾದಿ ಕೂಟಗಳಲ್ಲಿ ಈ ವರ್ಷದಲ್ಲಿ ಸುಮಾರು ನಲವತ್ತೆರಡು ಸಾವಿರ ಇನ್ನೂರು ಕೂಟಗಳು ನಡೆಸಲ್ಪಟ್ಟು ಅದರ ಮೂಲಕ ಹದಿನೈದು ಲಕ್ಷ ತೊಂಬತ್ತು ಸಾವಿರಕ್ಕಿಂತ ಹೆಚ್ಚಿನವರು ಭಾಗವಹಿಸಿ ದೇವರ ಆಶೀರ್ವಾದವನ್ನು ಹೊಂದಿ ಹೋಗಿದ್ದಾರೆ. ಮೇಲೂ ಹತ್ತು ಲಕ್ಷ ಇಪ್ಪತ್ತು ಸಾವಿರ prayer ಆಯಿಲ್ ಬಾಟಲ್ಗಳು ವಿಸ್ತರಿಸಲ್ಪಟ್ಟಿವೆ.
ಪ್ರಾರ್ಥನೆ ವೀರರಕ್ಕ ನನ್ನ ಪ್ರೀತಿಯಿಂದ ಸ್ವಾಗತ ಮಾಡಿದರು. ನನಗೆ ಏನು ಸಮಸ್ಯೆ ಅಂತ ಕೇಳಿದರು. ನಾನು ಹೇಳಿದೆ, ತುಂಬಾ ವರ್ಷದಿಂದ ನನಗೆ ರಕ್ತಸ್ರಾವ ಆಗ್ತಿದೆ, ತುಂಬಾ ಹಣಕಾಸೆಲ್ಲ ಖರ್ಚು ಮಾಡಿದ್ದೀನಿ ಅಂತ ಹೇಳಿ ಅವರು ನನಗಾಗಿ ಪ್ರಾರ್ಥನೆ ಮಾಡಿದರು. ಮೇ ತಿಂಗಳಲ್ಲಿ ನನಗೆ ಆಪರೇಷನ್ ಆಗ್ಬೇಕು ಅಂತೇಳಿ ಡಾಕ್ಟರ್ ಹೇಳಿದ್ರು. ನಾನು ಏಪ್ರಿಲ್ ತಿಂಗಳಲ್ಲಿ ಇಲ್ಲಿ ಬಂದೆ. ಅವ್ರು ಬಂದು ಹೋಗ್ಬೇಕಾದ್ರೆ ಪ್ರಾರ್ಥನೆ ಆ ಎಣ್ಣೆ ನನ್ನ ಕೈಲಿ ಕೊಟ್ಟಿದ್ರು. ಆ ಎಣ್ಣೆ ತಗೊಂಡು ಮನೆಗೆ ಹೋದ್ರೆ ನಿಂದು ಮೂಢನಂಬಿಕೆ, ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳಿದ್ರು. ನಾನು ಹಾಗೆ ಹೇಗೆ ತಿರುಗ್ತಾ ಇದ್ರು ನನ್ನ ರಕ್ತ ಸುರಿತಾನೆ ಇತ್ತು. ಅದು ನಮ್ಮ ಮನೆ ಜನರೆಲ್ಲರಿಗೂ ಗೊತ್ತು. ಆದರೆ ದೇವರು ಅದ್ಭುತವಾಗಿ ನನಗೆ ಆ ಮೂರು ದಿನದಲ್ಲೇ ನನಗೆ ಅದ್ಭುತ ಮಾಡಿದರು. ಆ ಸಮಸ್ಯೆಗಳಿಂದ ಬಿಡುಗಡೆ ಆಗಿದೆ. ಇವಾಗ ನಾನು ಆರೋಗ್ಯವಾಗಿದ್ದೇನೆ.
ಉಪವಾಸ ಕೂಟದಲ್ಲಿ ಭಾಗವಹಿಸಿದ ಸುಮಾರು ಎರಡು ಲಕ್ಷ ನಲವತ್ತೊಂಬತ್ತು ಸಾವಿರ ಆರುನೂರಕ್ಕಿಂತ ಹೆಚ್ಚಿನ ಜನರಿಗೆ ಕೂಟದ ಅಂತ್ಯದಲ್ಲಿ ಉಚಿತ ಭೋಜನ ನೀಡಲಾಯಿತು. ಮೇಲೂ ಪ್ರಾರ್ಥನಾ ಗೋಪುರದ ಮೂಲಕ ಸಾವಿರ ನೂರಕ್ಕಿಂತ ಹೆಚ್ಚಿನ ಔಟ್ರೀಚ್ ಕೂಟಗಳು ನಡೆಸಲ್ಪಟ್ಟು ಅದರ ಮೂಲಕ ಐವತ್ತಾರು ಸಾವಿರ ಐನೂರ ನೂತನ ವ್ಯಕ್ತಿಗಳು ಆಶೀರ್ವಾದವನ್ನು ಹೊಂದಿದರು.
ಅದು ಮಾತ್ರವಲ್ಲದೆ ಪತ್ರಿಕೆಯ ಸೇವೆ ಮೂಲಕ ಸುಮಾರು ಹದಿನಾರು ಲಕ್ಷದ ಎಪ್ಪತ್ತಾರು ಸಾವಿರಕ್ಕಿಂತ ಹೆಚ್ಚು ಜನರು ಅವರ ಮನೆಗಳಿಗೆ ಯೇಸು ಕರೆಯುತ್ತಾನೆ ಮಾಸಪತ್ರಿಕೆಯು ಆರು ಭಾಷೆಗಳಲ್ಲಿ ಕಳುಹಿಸಲ್ಪಟ್ಟು ಜನರಿಗೆ ಆಶೀರ್ವಾದವಾಗಿದೆ. ಮೇಲೂ ಈ ವರ್ಷದಲ್ಲಿ ಈಟಾನಗರ್, ಗ್ಯಾಂಗ್ಟಾಕ್, ಬೆಂಗಳೂರಿನ H B R layout, Tirupati, Jagdalpur ಎಂಬ ಐದು ಸ್ಥಳಗಳಲ್ಲಿ ನೂತನವಾದ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರವು ತೆರೆಯಲ್ಪಟ್ಟಿತು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕರ್ತನಾದ ಯೇಸು ಕ್ರಿಸ್ತನ ವಾಕ್ಯವನ್ನು ಅವರ ಮನೆಗಳಿಗೆ ಕೊಂಡು ತರುವ ಫ್ಯಾಮಿಲಿ ಚಾನೆಲ್ ಕಾರ್ಯಕ್ರಮ ಹಾಗೂ ಇನ್ನು ಹನ್ನೊಂದು ಚಾನೆಲ್ಗಳ ಮೂಲಕ ಎಂಟು ಭಾಷೆಗಳಲ್ಲಿ ಮೂರು ಸಾವಿರಕ್ಕಿಂತ ಹೆಚ್ಚಾದ ದೂರದರ್ಶನ ಕಾರ್ಯಕ್ರಮಗಳು ತಯಾರಿಸಲ್ಪಟ್ಟು ಅವರಿಗೆ ಪ್ರತಿದಿನ ಆಶೀರ್ವಾದವಾಗಿದೆ. ಮಕ್ಕಳ ಸೇವೆಯ ಮೂಲಕ dynamic kids camp, children's club, kids club ಹಾಗೂ ಚಿಲ್ಡ್ರನ್ಸ್ ಡೇ ಈ ರೀತಿಯಾಗಿ ಮಕ್ಕಳ ವಿಶೇಷ ದಿನಗಳಂದು ನಡೆಸಿದ ಕೂಟಗಳಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚಾದ ಮಕ್ಕಳು ದೇವರ ಆಶೀರ್ವಾದವನ್ನು ಹೊಂದಿಕೊಂಡರು. ಚಿಕ್ಕ ಮಕ್ಕಳಿಗಾಗಿ ಆರಂಭಿಸಲ್ಪಟ್ಟ ಪ್ರತ್ಯೇಕವಾದ Jesus calls ಕಿಡ್ಸ್ ಎಂಬ ಯೂಟ್ಯೂಬ್ ಚಾನೆಲ್ ಅನ್ನು ಸುಮಾರು ಆರು ಲಕ್ಷ ಐವತ್ತೇಳು ಸಾವಿರ ಮಕ್ಕಳು ನೋಡಿ ಪ್ರಯೋಜನ ಹೊಂದಿಕೊಂಡಿದ್ದಾರೆ. ಹೊಸದಾಗಿ ಇನ್ನೂರ ನಲವತ್ತೈದು ಎಸ್ತರ್ ಪ್ರಾರ್ಥನಾ ಗುಂಪು ಈ ವರ್ಷದಲ್ಲಿ ಮಾತ್ರವೇ ಆರಂಭಿಸಲ್ಪಟ್ಟಿದೆ. ಮೇಲೂ ಎಸ್ತರ್ ಪ್ರಾರ್ಥನಾ ಗುಂಪಿನ ಮೂಲಕ ಮೂರು ಲಕ್ಷ ಹನ್ನೆರಡು ಸಾವಿರ ಸ್ತ್ರೀಯರು ಪ್ರಾರ್ಥನೆ ಮಾಡಿ ದೇವರ ಆಶೀರ್ವಾದವನ್ನು ಹೊಂದಿಕೊಂಡಿದ್ದಾರೆ. ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಯಿಂದ ಒಂದೂವರೆ ಗಂಟೆವರೆಗೂ ನಡೆದ ಟ್ರಂಪಟ್ prayer ಗುಂಪಿನಲ್ಲಿ ಇದುವರೆಗೂ ಹದಿನೆಂಟು ಸಾವಿರಕ್ಕಿಂತ ಹೆಚ್ಚಾದ ಜನರು ಭಾಗವಹಿಸಿ ಪ್ರಾರ್ಥನೆ ಮಾಡಿ ಆಶೀರ್ವಾದವನ್ನು ಹೊಂದಿಕೊಂಡಿದ್ದಾರೆ. ಮೇಲೂ ಈ ವರ್ಷಕ್ಕಾಗಿ ವಾಗ್ದಾನದ ಹಾಡು ಮತ್ತು ಅನೇಕ ವಿಶೇಷ ಹಾಡುಗಳ ಮೂಲಕ ಇದುವರೆಗೂ ಹತ್ತು ಮಿಲಿಯನ್ಗಿಂತ ಹೆಚ್ಚಾದ ಮಕ್ಕಳು ನೋಡಿ ದೇವರ ಆಶೀರ್ವಾದವನ್ನು ಹೊಂದಿಕೊಂಡಿದ್ದಾರೆ. ಮೇಲೂ ನಮ್ಮ ಪ್ರೀತಿಯ ಅಪೋಸ್ತಲರಾದ doctor D G S Dinakaran ರವರ ಹೆಸರಿನಲ್ಲಿ ಪ್ರಾರಂಭಿಸಿದ ಯೂಟ್ಯೂಬ್ ಚಾನೆಲ್ ಜುಲೈ ಒಂದನೇ ತಾರೀಕು ಪ್ರಾರಂಭಿಸಲ್ಪಟ್ಟು ಇದುವರೆಗೂ ಅನೇಕರಿಗೆ ಆಶೀರ್ವಾದವಾಗಿದೆ. ಮೇಲೂ ಈ ವರ್ಷದಲ್ಲಿ ಸಹೋದರ samuel dhinakaran, ಸಹೋದರಿ stella ramola ಹಾಗೂ ಸಹೋದರ ಡ್ಯಾನಿಯಲ್ ಡೇವಿಡ್ಸನ್ ರವರ ನಡೆಸುವಿಕೆಯ ಪರವಾಗಿ ಯುವಕರಿಗಾಗಿ ಯೂಟರ್ನ್ ಸೇವೆಯ ಮೂಲಕ ಅನೇಕ ಇನ್ನೂ ಹೊಸ ಸೇವೆಗಳು ಆರಂಭಿಸಲ್ಪಟ್ಟು ಅದು ಅನೇಕರಿಗೆ ಉಪಯೋಗಕರವಾಗಿ ಕಂಡು ಬಂದಿದೆ. ವಿಶೇಷವಾಗಿ ಅನೇಕ ವಿಶೇಷ ಕಾರ್ಯಕ್ರಮಗಳು, ಕಿರುಚಿತ್ರಗಳು, ಟಾಕ್ ವಿತ್ ಅಚೀವರ್ಸ್, ನಾಯಕರನ್ನು ಹುಟ್ಟಿಸುವ ವಿಶೇಷ ಕಾರ್ಯಕ್ರಮ, ನೆಕ್ಸ್ಟ್ ಜನ್, ಯುವಕರಿಗಾಗಿ question and answer session, worship night, U turn club event, live show ಎಂಬುದಾಗಿ ಅನೇಕ ವಿಶೇಷ ಕಾರ್ಯಕ್ರಮಗಳು ನಡೆಸಲ್ಪಟ್ಟಿತು. ವಿಶೇಷವಾಗಿ samuel dhinakaran ಹಾಗೂ ಶಿಲ್ಪಾ dhinakaran ರವರು ಸೇರಿಕೊಂಡು ನಡೆಸಿದ ಲವ್ ಎಂಬ ವಿಶೇಷ ಕಾರ್ಯಕ್ರಮವು ಹೊಸದಾಗಿ ವಿವಾಹ ಜೀವನದಲ್ಲಿ ಕಾಲಿಟ್ಟ ದಂಪತಿಗಳಿಗೆ ಅದು ಬಹಳ ಉಪಯೋಗಕರವಾಗಿತ್ತು. ಅದು ಮಾತ್ರವಲ್ಲದೆ the family ಕುಟುಂಬ ಎಂಬ ವಿಶೇಷ ಕಾರ್ಯಕ್ರಮ ಡಾಕ್ಟರ್ paul dhinakaran ಅವರು ಕುಟುಂಬವಾಗಿ ಜನರ ಅನೇಕ ವಿಧವಾದ ಪ್ರಶ್ನೆಗಳಿಗೆ ಪರಿಹಾರ ನೀಡುವುದಕ್ಕೆ ಯೇಸುಕ್ರಿಸ್ತನ ಮಾರ್ಗದರ್ಶನವನ್ನು, ಆಲೋಚನೆಯನ್ನು ನೀಡಿ ಅದು ಕುಟುಂಬಗಳಿಗೆ ಆಶೀರ್ವಾದವಾಗಿತ್ತು. ಮೇಲೂ ಯೇಸು ಕರೆಯುತ್ತಾನೆ ಯೂಟ್ಯೂಬ್ ಚಾನೆಲ್, ಫೇಸ್ಬುಕ್ ಮತ್ತು ಇನ್ಸ್ಟಾ ಎಕ್ಸ್ ಜಾಲತಾಣಗಳ ಮೂಲಕ ಪ್ರಪಂಚದ ಲಕ್ಷಾಂತರ ಜನರು ಅದರಲ್ಲಿ ಬರುವ ಕಾರ್ಯಕ್ರಮವನ್ನು, ಹಾಡುಗಳನ್ನು, ಸಾಕ್ಷಿಗಳನ್ನು ನೋಡಿ ಆಶೀರ್ವಾದವನ್ನು, ಅದ್ಭುತವನ್ನು ಹೊಂದಿಕೊಂಡಿದ್ದಾರೆ. ಸಭೆಗಳನ್ನು ಕಟ್ಟುವುದು ಮತ್ತು ಬೋಧಕರನ್ನು ಸಂಧಿಸುವುದು ಎಂಬ ಅನೇಕ ಸಹಾಯಕ ಕಾರ್ಯಕ್ರಮಗಳ ಮೂಲಕ ಈ ವರ್ಷದಲ್ಲಿ ಸುಮಾರು ಏಳ್ನೂರಕ್ಕಿಂತ ಅಧಿಕದವರಿಗೆ ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ಬರುವ ಕಾಣಿಕೆಯ ದಶಾಂಶದ ಮೂಲಕ ಸಹಾಯ ಮಾಡಲು ದೇವರು ಕೃಪೆ ನೀಡಿದನು. ಕಾರುಣ್ಯ ವಿಶ್ವವಿದ್ಯಾಲಯದ ಮೂಲಕ ಹೊಸ ಆವಿಷ್ಕಾರಗಳು ಕಂಡುಹಿಡಿಯಲ್ಪಟ್ಟು ಮಾನವ ಕುಲದ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಲಾಗಿದೆ. ಮೇಲೂ ಅನೇಕ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ಸಹ ನೀಡಲಾಗಿದೆ.
Karunya, the home of compassion.
As you walk a straightforward life, as you pray and seek the help of the Almighty in all your ways, and as you care for the needy as the extended hand of the Almighty God.
Uh, hi, I'm Nazneen from uh, Agriculture Department.
In a drone company. Using map surveillance, we find the pest attack and a disease present in the farm and giving them the solution to the farmers.
Uh, from uh, ocean, we took one algae and we processed that into a uh, dia- anti-diabetic uh, agent, and we, uh, we are focusing to uh, treat diabetic melli- mellitus uh, uh, patients.
I'm a civil engineer, so the way I can help other people, maybe providing housings for the homeless, or maybe building better roads to con- for better connectivity.
This is the mission for success.
In Karunya, and my mom used to watch Jesus Calls, and she found out that there is a college of Paul Dhinakaran uncle, and when I was in class six, she decided that uh, I will send my daughter here. Even my sister who is in class eight, she is also going to come here because it's a life-changing journey I had. I had an encounter with Jesus and it was so beautiful, and I love everything in here, and definitely I will send all my upcoming generation definitely to Karunya.
ಮೇಲು ಶೀಶಾ ಎಂಬ ಸಮಾಜ ಸೇವೆಯ ಮೂಲಕ ಪ್ರವಾಹ ನಿವಾರಣಾ ಕೆಲಸ, ಸ್ಕೂಲ್ ಬ್ಯಾಗ್, ಹೊಸ ವಸ್ತ್ರ, ಹಿಂದುಳಿದವರಿಗೆ ಸಹಾಯ, ಕೈಬಿಡಲ್ಪಟ್ಟ ಸ್ತ್ರೀಯರಿಗೆ ಸಹಾಯ, ವೈದ್ಯಕೀಯ ಸಹಾಯ, ಪುನರ್ಜೀವನ ಶಿಬಿರ ಎಂಬ ಇನ್ನೂ ಅನೇಕ ಸೇವೆಗಳ ಮೂಲಕ ಲಕ್ಷಾಂತರ ಜನರು ಆಶೀರ್ವಾದವನ್ನು ಹೊಂದಿಕೊಂಡಿದ್ದಾರೆ.
ನಮ್ಮ ಯಜಮಾನರು ಚಿಕ್ಕ ವಯಸ್ಸಿನಿಂದ ಅಂಗವಿಕಲರಾಗಿದ್ದಾರೆ. ಅವ್ರನ್ನ ಮದುವೆ ಮಾಡಿಕೊಂಡು ನನಗೆ ಎರಡು ಮಕ್ಕಳಿದ್ದಾರೆ. ಕುಟುಂಬದಲ್ಲಿ ತುಂಬಾ ಸಮಸ್ಯೆಗಳು, ಕಷ್ಟಗಳು, ಕಣ್ಣೀರುಗಳು, ಪ್ರತಿದಿನ ಪ್ರಚನೆ. ಕಣ್ಣೀರಿಂದ ನಾನು ಮಾಧವರ ಪ್ರೇಟ್ ಅವರಿಗೆ ಹೋದೆ. ಅಲ್ಲಿ ಅವರು ನಗುತ್ತಾ ನನ್ನ ಸ್ವಾಗತ ಮಾಡಿದರು. ಅವರು ಪ್ರಾರ್ಥನೆ ಮಾಡುತ್ತಿರುವಾಗಲೇ ಇಂದ ಶೀಶಾ ಬಗ್ಗೆ ನನಗೆ ತಿಳಿಸಿದರು. ಶೀಶದಿಂದ ನನಗೆ ಈ ಮಿಷನ್ ಅನ್ನು ಕೊಟ್ಟಿದ್ದಾರೆ. ಇದು ನನಗೂ ನನ್ನ ಕುಟುಂಬಕ್ಕೆ ತುಂಬಾ ಪ್ರಯೋಜನವಾಗಿದೆ. ದೇವರಿಗೂ ವಂದನೆಗಳು ತಿಳಿಸುತ್ತೇನೆ.
ऊंची उड़ान भरोगे, ऊंचाई पर रहोगे, इंतजार किए दिनों का प्रतिफल तुम पाओगे।